ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. CSCಲಿ CSC ಸಫಾರಲ್ಲಿ ನೀವೇನಾದ್ರು ಟ್ರೈನ್ ಟಿಕೆಟ್ ಬುಕ್ ಮಾಡಿದರೆ ಕಸ್ಟಮರ್ ಬೇಡ ಅಂತ ಅಂದರೆ ನೀವು ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಮಾಡ್ಬೋದು. ಆದರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನೀವು ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂದರೆ ಅರ್ಧಕ್ಕರ್ಧ ಕೊಡ್ತಾರೆ. ಆವಾಗಲೇ ನೀವು ಟ್ರೈನ್ ಟಿಕೆಟ್ ಬುಕ್ ಮಾಡಿ 2 ಡೇಸ್ ಆದರೂ ಅಷ್ಟೇ, ಟೈಮಿಂಗ್ ಹೋದಂಗೆಲ್ಲ ನೀವು ಟ್ರೈನ್ ಬುಕ್ ಮಾಡಿರ್ತೀರ, ಆ ದಿನಗಳು ನೋಡ್ಕೊಂಡು ಅದ್ರ ಪ್ರಕಾರ ಇಷ್ಟು ಪರ್ಸೆಂಟೇಜು ಅಂತ ಕಡಿತ ಮಾಡ್ತಾರೆ. ಮಿನಿಮಮ್ ಅಂದರೆ ಅರ್ಧಕ್ಕಿಂತ ಕಡಿಮೆನೇ ಕಟ್ಟಾಗ್ತಾ ಇರ್ತದೆ. ಅಂದರೆ 1000 ರೂಪಾಯಿ ಆದರೆ 500 ರೂಪಾಯಿ ಕಟ್ ಮಾಡ್ತಾರೆ. ನಿಮಗೆ ರಿಫಂಡ್ ಆಗೋದೇ ಇನ್ನು 500 ರೂಪಾಯಿ. ಆ ಥರ ದಿನಗಳು ಉಳ್ದಂಗೆ ಹತ್ತತ್ರ ಬರ್ತಾ ಇರೋಂಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಹಿಡಿತಾರೆ. ಆದ್ದರಿಂದ ಟ್ರೈನ್ ಟಿಕೆಟ್ ಬುಕ್ ಮಾಡುವಾಗ ಕಸ್ಟಮರ್ ಕರೆಕ್ಟಾಗಿ ಕೇಳ್ಕೊಳ್ಳಿ, ಕ್ಯಾನ್ಸಲ್ ಮಾಡೋದಾದ್ರೆ ದುಡ್ಡು ಕಟ್ಟಾಗುತ್ತೆ ಈ ಥರ ಅಂತ ಹೇಳಿ. ಮತ್ತು ಯಾವ ಥರ ಟ್ರೈನ್ ಟಿಕೆಟ್ ಬುಕ್ ಕ್ಯಾನ್ಸಲ್ ಮಾಡೋದು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ನೀವು ಡಿಜಿಟಲ್ ಸೇವಾ ಪೋರ್ಟಲ್ಗೆ ಹೋಗಿ CSC Safar ಅಂತ ಆಯ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಮೇಲೆ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಆದಮೇಲೆ ಇಲ್ಲಿ ಹಿಸ್ಟ್ರಿಗೆ ಬನ್ನಿ, ಟ್ರೈನ್ ಟಿಕೆಟ್ ಹಿಸ್ಟ್ರಿ ಅಂತ ಕ್ಲಿಕ್ ಮಾಡಿ. ನೋಡಿ, ಆಲ್ರೆಡಿ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ಯಾವ ಥರ ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲಿ ಆ್ಯಕ್ಷನ್ ಅಂತ ಐತಲ್ಲ, ವಿ ಓಕೆ ಮಾಡಿ. ಓಕೆ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕ್ಯಾನ್ಸಲ್ ಟಿಕೆಟ್ ಅಂತ ಓಕೆ ಮಾಡಿದ್ರೆ ಇಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಕ್ಯಾನ್ಸಲ್ ಕೊಡಿ. OTP ಹೋಗುತ್ತೆ, OTP entry ಮಾಡಬೇಕು. ನೀವು ಯಾವ ನಂಬರಿಂದ ನೀವು ಬುಕ್ ಮಾಡಿರ್ತೀರೋ ಆ ನಂಬರ್ಗೆ OTP ಹೋಗುತ್ತೆ. OTP entry ಮಾಡಿದ ತಕ್ಷಣ ನಿಮ್ಮ ಟಿಕೆಟ್ ಕ್ಯಾನ್ಸಲ್ ಆಗುತ್ತೆ. ಆ ಕ್ಯಾನ್ಸಲ್ ಆದಮೇಲೆ ನಿಮಗೇನೋ ರಿಫಂಡ್ ಬರಲಿಲ್ಲ CSCಗೆ ಅಂತ ಅಂದರೆ ಇನ್ನೊಂದು ವೆಬ್ಸೈಟ್ ಐತೆ, ಅಲ್ಲಿಗೆ ಹೋಗ್ಬೇಕು. IRTC train ದಿಯೆ ಇದು ಏಜೆಂಟ್ ಇಂಟರ್ಫೇಸ್ ಅಪ್ಲಿಕೇಶನ್ ಅಂತ. ಇಲ್ಲಿ ಯೂಸರ್ ID ಹೊಡಿಬೇಕು, ಪಾಸ್ವರ್ಡ್ ಹೊಡಿಬೇಕು. ಯೂಸರ್ ID ಎಲ್ಲಿರುತ್ತೆ ಅಂದರೆ CS ಇದು ಇಲ್ಲಿರುತ್ತೆ ನೋಡಿ, ಯೂಸರ್ ID, agent ID ಅಂದ್ಬಿಟ್ಟು ಈ ನಂಬರ್ ಎಂಟ್ರಿ ಮಾಡ್ಕೋಬೇಕು. ನಿಮ್ಮ ನೇಮ್ ಪಕ್ಕ ಕೆಳಗಡೆ CSC ID ಇರುತ್ತೆ, ಆಮೇಲೆ ಏಜೆಂಟ್ ID ಇರುತ್ತೆ. ಬರ್ದು ಮಡಿಕೊಳ್ಳಿ. ಬರ್ದು ಮಡಿಕೊಂಡು ಈ ವೆಬ್ಸೈಟ್ಗೆ ಒಂದು ಈ ವೆಬ್ಸೈಟ್ ಲಾಗಿನ್ ಆಗಬೇಕು. ಲಾಗಿನ್ ಆಗಿ, ಲಾಗಿನ್ ಆದ ತಕ್ಷಣ ಈ ಥರ ಓಪನ್ ಆಗುತ್ತೆ ನೋಡಿ. ಈ ಥರ ಓಪನ್ ಆಯಿತು, ಲಾಗಿನ್ ಆಯಿತು. ಇಲ್ಲಿ ಎನ್ಕ್ವೈರಿ ಅಂತ ಇಲ್ಲಿ ಸರ್ಚಿಂಗ್ ಟಿಕೆಟ್ ಮಾಡ್ಬೋದು, ಕ್ಯಾನ್ಸಲ್ ಟಿಕೆಟ್ ಚೆಕ್ ಮಾಡ್ಬೋದು, ಕ್ಯಾನ್ಸಲ್ ಟಿಕೆಟ್ ಸ್ಟೇಟಸ್ ಚೆಕ್ ಮಾಡ್ಬೋದು, ಚೆಕ್ the DTR status ನೋಡ್ಬೋದು, ಅಂದರೆ ದುಡ್ಡು ಬಂದಿದೆ ಬಂದಿಲ್ವಾ ಅಂತ. PNR status check ಮಾಡ್ಬೋದು, OT for refunding ಅಂತ. ಅದಕ್ಕೂ ಮುಂಚೆ ಕ್ಯಾನ್ಸಲ್ ಟಿಕೆಟ್ ಸ್ಟೇಟಸ್ ಚೆಕ್ ಮಾಡಬೇಕು. ಕ್ಲಿಕ್ ಮಾಡಿ. ಇಲ್ಲಿ PNR number ಬಂದಿರುತ್ತೆ. ನಿಮ್ಮ ಟ್ರೈನ್ ಟಿಕೆಟ್ ಬುಕ್ ಮಾಡಿದಾಗ ಸ್ಲಿಪ್ ಬಂದಿರುತ್ತಲ್ಲ, ಅದರಲ್ಲಿರುತ್ತೆ ಅಕ್ಲೈನ್ಮೆಂಟಲ್ಲಿ. ಆ PNR number ಹೊಡ್ಬಿಟ್ಟು ಸಬ್ಮಿಟ್ ಅಂತ ಕೊಡಿ.
ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಅಲ್ಲಿ ಕ್ಯಾನ್ಸಲ್ ಮಾಡೋದ್ರಿಂದ ಟ್ರಾನ್ಸಾಕ್ಷನ್ ID ಆಟೋಮೆಟಿಕ್ಕಾಗಿ ಬಂದೈತೆ. ಇಲ್ಲಿ ನೋಡಿ, ಕ್ಯಾನ್ಸಲ್ ID ಮತ್ತು ಕ್ಯಾನ್ಸಲ್ ಆಗೈತೆ, ರಿಫಂಡ್ ಆಗುತ್ತೆ. ರಿಫಂಡ್ ಆಗಿಲ್ಲ ಅಂತಂದರೆ ಇಲ್ಲಿ OTP for refund ಅಂತ ಐತೆ, ಇಲ್ಲಿಗೆ ಹೋಗಿ ಇಲ್ಲಿ PNR number ಹೊಡೀರಿ. ಇಲ್ಲಿ ಕ್ಯಾನ್ಸಲ್ ID 14 digital number ಇರುತ್ತೆ. ಅದೇ ಕ್ಯಾನ್ಸಲ್ ಟಿಕೆಟ್ ಸ್ಟೇಟಸಲ್ಲಿ ಚೆಕ್ ಮಾಡುವಾಗ ಅಲ್ಲಿ ಬಂದಿರುತ್ತೆ. ಅಲ್ಲಿ ನೋಡ್ಕೊಂಡು ಕ್ಯಾನ್ಸಲ್ ID number entry ಮಾಡ್ಕೊಂಡಿರ್ಬೇಕು. ಅದನ್ನ ಎಂಟ್ರಿ ಮಾಡ್ಕೊಂಡು ಇಲ್ಲಿ ರೀಸೆಂಡ್ OTP ಅಂತ ಕೊಡಿ. OTP ಹೋಗುತ್ತೆ. OTP verify ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಅಮೌಂಟ್ ಕ್ಯಾನ್ಸಲ್ ಮಾಡಿರೋ ಅಮೌಂಟು ನಿಮಗೆ ಮಾರನೆಗೆ ನಿಮ್ಮ CSC agent ಅಕೌಂಟ್ಗೆ ಬಂದಿರುತ್ತೆ. ಈ ಥರ ಕ್ಯಾನ್ಸಲ್ ಮಾಡ್ಬೋದು ನೀವು ಇಷ್ಟು ಸಿಂಪಲಾಗಿ. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಇದ್ರ ಮೂಲಕ ಹೋಗಿ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ಬೋದು.